ದೈವ ಸನ್ನಿಧಿಯ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿನ ದೈವ ಸನ್ನಿಧಿಯ ಕ್ಷೇತ್ರ ದರ್ಶನ ಬೆಟ್ಟದ ರಂಗನಾಥ ಸ್ವಾಮಿ ದೇವಾಲಯ. ಈ ದೇವಾಲಯವು ಬೆಂಗಳೂರಿನಿಂದ ಎಪ್ಪತ್ತೊಂಬತ್ತು ಕಿಲೋಮೀಟರ್ ಹಾಗೂ ಕುಣಿಗಲ್ ಪಟ್ಟಣದಿಂದ ಏಳು ಕಿಲೋಮೀಟರ್ ದೂರದಲ್ಲಿರುವ ಕೊತ್ತಿಗೆರೆ ಹೋಬಳಿಯ ಬಳಿ ಇದೆ. ಈ ಬೆಟ್ಟಕ್ಕೆ ಮೆಟ್ಟಿಲುಗಳಿದ್ದು ಅದರ ಮೂಲಕ ತಲುಪಬಹುದು ಹಾಗೂ ವಾಹನಗಳು ಬೆಟ್ಟದ ತುತ್ತತುದಿಯ ರಸ್ತೆಯ ಮೂಲಕ ಕೂಡ ತಲುಪಬಹುದು. ಬೆಟ್ಟದ ಮೇಲೆ ನಿಂತು ನೋಡಿದರೆ ಕುಣಿಗಲ್ನ ಪ್ರಕೃತಿಯ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಬಹುದು. ಶ್ರೀರಂಗಪಟ್ಟಣದ ರಂಗಪ್ಪ ಎನ್ನುವವರಿಗೆ ಒಂದು ದಿನ ದೈವ ಪ್ರೇರಣೆಯಾಗುತ್ತದೆ. ಅವರು ತನ್ನ ಸಂಸಾರ ಜೀವನವನ್ನು ತ್ಯಜಿಸಿ ಮನೆಯಿಂದ ಬರೀ ಕಾಲಿನಲ್ಲಿ ನಡೆದುಕೊಂಡು ಬರುತ್ತಾರೆ. ಹಾಗೆ ಬರುವಾಗ ಗುನ್ನಾಗರ ಎಂಬ ಊರಿನ ಸಂಬಂಧಿಕರ ಮನೆಗೆ ಹೋಗಬೇಕು ಎಂದು ಅವರಿಗೆ ಅನಿಸುತ್ತದೆ. ಆಗ ಅವರು ಕುಣಿಗಲ್ನ ಕಡೆಗೆ ಬರುತ್ತಾರೆ. ಅಲ್ಲಿಗೆ ಹೋಗಲು ಒಂದು ಬೆಟ್ಟವನ್ನು ಏರಿ ಇಳಿಯಬೇಕಾಗಿರುತ್ತದೆ. ಬೆಟ್ಟವನ್ನು ಏರಿದ ಅವರು ತುಂಬಾ ಆಯಾಸವಾದ ಕಾರಣ ಆ ಬೆಟ್ಟದಲ್ಲಿ ತಂಗುತ್ತಾರೆ. ಅಲ್ಲಿ ಒಂದು ಕಕ್ಕೆ ಮರದ ಕೆಳಗೆ ಅವರು ವಿಶ್ರಾಂತಿ ಪಡೆಯುತ್ತಾರೆ. ಶ್ರೀ ರಂಗನಾಥ ಸ್ವಾಮಿಯ ಭಕ್ತರಾದ ಅವರು ಸ್ವಾಮಿಯನ್ನು ಪ್ರಾರ್ಥಿಸುತ್ತಾ ಆ ಕಕ್ಕೆ ಮರದ ಮೇಲೆ ರಂಗನಾಥನ ಚಿತ್ರವನ್ನು ಕೆತ್ತಲು ಪ್ರಾರಂಭಿಸುತ್ತಾರೆ. ಹಾಗೆ ಪ್ರತಿದಿನ ಎಡಗೈ ನೆಲಕ್ಕೆ ಊರಿ ಮಲಗುತ್ತಿದ್ದರಿಂದ ರಂಗನಾಥ ಸ್ವಾಮಿಯ ಚಿತ್ರವನ್ನು ಹಾಗೆಯೇ ಎಡಗೈ ಊರಿ ನೆಲಕ್ಕೆ ಮಲಗಿರುವ ರಂಗನಾಥನನ್ನು ಕೆತ್ತುತ್ತಾರೆ. ಪ್ರತಿದಿನವೂ ಆ ಬೆಟ್ಟಕ್ಕೆ ಎಂದಿನಂತೆ ಕುರಿಗಳು ಹಾಗೂ ದನಗಳನ್ನು ಮೇಯಿಸಲು ಆ ಪ್ರದೇಶದ ಅಕ್ಕಪಕ್ಕ ಊರಿನ ಜನರು ಬರುತ್ತಿದ್ದರು. ಆ ಜನರು ರಂಗಪ್ಪನವರಿಗೆ ಅವರು ಬುತ್ತಿಯಲ್ಲಿ ತರುತ್ತಿದ್ದ ಆಹಾರವನ್ನು ಕೊಡುತ್ತಿದ್ದರು ಮತ್ತು ಆ ಜನರು ತಮ್ಮ ಕಷ್ಟ ಸುಖಗಳನ್ನು ಅವರ ಬಳಿ ಹಂಚಿಕೊಳ್ಳುತ್ತಿದ್ದರು. ಹಾಗೆಯೇ ರಂಗಪ್ಪನವರು ಸಹ ಅವರ ಕಷ್ಟಗಳನ್ನು ಆಲಿಸುತ್ತಿದ್ದರು. ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಸೂಚಿಸುತ್ತಿದ್ದರು. ಅದು ಬರುಬರುತ್ತಾ ಅವರನ್ನು ಸೂಚಿಸುತ್ತಿದ್ದ ಪರಿಹಾರ ಪವಾಡದಂತೆ ಅವರ ಕಷ್ಟಗಳೂ ಸಹ ನಿವಾರಣೆಯಾಗುತ್ತಿತ್ತು. ಹೀಗೆ ಜನರು ಅವರನ್ನು ಶ್ರೀ ರಂಗನಾಥ ಸ್ವಾಮಿಯ ಸ್ವರೂಪ ಎಂದು ನಂಬುತ್ತಾರೆ ಮತ್ತು ರಂಗಪ್ಪನವರಿಗೆ ಜನರು ಕಾಣಿಕೆಯ ರೂಪದಲ್ಲಿ ಆಹಾರವನ್ನು ಕೊಡುತ್ತಿದ್ದರು ಮತ್ತು ಪೂಜಿಸುತ್ತಾ ಬಂದರು. ಹಾಗೆಯೇ ದಿನಗಳು ಕಳೆದ ನಂತರ ಶ್ರೀ ರಂಗಪ್ಪನವರು ದೈವಾಧೀನರಾಗುತ್ತಾರೆ. ಆಗ ಅಲ್ಲಿನ ಜನರು ಅವರ ಗದ್ದುಗೆಯನ್ನು ನಿರ್ಮಿಸಿ ರಂಗಪ್ಪನವರು ಕೆತ್ತಿದ್ದ ರಂಗನಾಥ ಸ್ವಾಮಿಯ ಚಿತ್ರವನ್ನು ನೋಡಿ ಒಂದು ಗರ್ಭಗುಡಿಯನ್ನು ನಿರ್ಮಿಸಿ ರಂಗಪ್ಪನವರು ಕೆತ್ತಿದ್ದ ಚಿತ್ರದಂತೆ ಎಡಗೈ ನೆಲಕ್ಕೆ ಊರಿ ಮಲಗಿರುವ ಶ್ರೀ ರಂಗನಾಥ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪಿಸಿದರು. ಹಾಗೆಯೇ ಒಂದು ದಿನ ರಂಗನಾಥ ಸ್ವಾಮಿಯು ನನ್ನ ಭಕ್ತರನ್ನು ನನ್ನನ್ನು ನೋಡಲು ಬರುವವರಿಗೆ ಸಮಯದ ಹಂಗು ಏಕೆ ಎಂದು ಮುಚ್ಚಿದ್ದ ಬಾಗಿಲುಗಳನ್ನು ಒದ್ದಿದ್ದರಂತೆ. ಆ ಬಾಗಿಲುಗಳು ಕುಣಿಗಲ್ ಕೆರೆಗೆ ಬಿದ್ದಿದ್ದವು ಎಂದು ಈಗಲೂ ಅಲ್ಲಿನ ಹಿರಿಯರು ಹೇಳುತ್ತಾರೆ.
ಸ್ವಾಮಿ ದೇವತಾಯ ನಮಃ. ವೈಶ್ರವಣಾಯ ಕುರ್ಮಃ. ಕಾಮೇ ಕಮನ್ ಕಾಮೇಶ್ವರ ವೈಶ್ರವಣಾಯ ಕುಬೇರಾಯ ವೈಶ್ರವಣಾಯ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವತಾಭ್ಯೋ ನಮಃ. ಸ್ವಾಮಿ ಪರಮಾತ್ಮ ರಂಗನಾಥ ಗೋವಿಂದ.